ದಲಿತ ಸಂಘರ್ಷ ಸಮಿತಿಯವರು ಮನವಿ ಕೊಟ್ಟಿದ್ದೀರಿ, ನನ್ನ ಗಮನಕ್ಕೆ ಬಂದಿದೆ. ಮೊನ್ನೆ ಶಾಸಕರು ಮತ್ತು ಡಿ ಎಸ್ ಇಲ್ಲಿ ಬಂದಿದ್ದಾಗಲೇ ನನಗೆ ಮಾತಾಡಿದ್ರು. ಆಮೇಲೆ ಇದಕ್ಕೆ ಪರಿಹಾರ ಏನು ಅಂತ ಕೂಡ ಸೂಚನೆ ಮಾಡಿದ್ದೀನಿ ನಾನು ಅವರಿಗೆ. ಸೊ ಹಿಂದೆ ಅದು ಏನೇ ಆಗಿರಲಿ, ನ್ಯಾಯಯುತವಾಗಿ ಕಾನೂನು ಪ್ರಕಾರವಾಗಿ ಬಹುಸಂಖ್ಯಾತರಿರ್ತಕ್ಕಂಥ ಅದು ಪ್ರಮುಖವಾಗಿರ್ತಕ್ಕಂಥ ಜಾಗ ಮುದಿಗೆರೆ, ನನಗೂ ಗೊತ್ತಿದೆ ಅದ್ರ ಬಗ್ಗೆ.
ಕಂದಾಯ ಗ್ರಾಮ.
ಸೊ ಅಲ್ಲೇ ನಡಿಬೇಕು. ಅದು ನಡಿಲಿಕ್ಕೆ ಏನು ವ್ಯವಸ್ಥೆ ಬೇಕು ಅಂತಂದ್ರೆ ಒಂದು ಆದೇಶ ಆಗಬೇಕು. ಆದೇಶ ಆಗಬೇಕು ಅಂದ್ರೆ ನನಗೆ ಆ ಝೆಡ್ ಪಿ ಸಿ ಅವರಿಂದ ಪ್ರಪೋಸಲ್ ಬರಬೇಕು. ಶನಿವಾರನೇ ಅವ್ರ ಜೊತೆಯಲ್ಲಿ ಮಾತಾಡಿದ್ದೀನಿ, ಇವತ್ತು ನನಗೆ ಕಳಿಸ್ಕೊಡ್ತಾರೆ. ಸೊ ಆ ಕಾರಣಕ್ಕಾಗಿ ಆ ಪ್ರಪೋಸಲ್ ಬಂದ ತಕ್ಷಣ ನಾವು ಏನು ಕಾನೂನಾತ್ಮಕವಾಗಿ ಕೆಲಸ ಮಾಡಬೇಕು, ನಾನು ಪರ್ಮಿಷನ್ ಅನುಮತಿ ಕೊಡಬೇಕು, ಅದನ್ನು ಕೊಡೋ ಕೆಲಸವನ್ನು ನಾವು ಮಾಡ್ತೇವೆ. ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಡ್ತೇವೆ. ಆಮೇಲೆ ಇವತ್ತು ಏನು ನಿಮಗೆ ಎಂಟು ದಿನದ ಅನಾನುಕೂಲ ಆಗಿದೆ, ಆ ಅನಾನುಕೂಲ ಗೊತ್ತಾಗಿದ್ರಿಂದಾನೇ ನಾನು ಇಲ್ಲಿ ಡಿ ವಿ ಜಿ ಅವ್ರ ಕಾರ್ಯಕ್ರಮಕ್ಕೆ ಬಂದಿದ್ರಿಂದ ಆ ಕಾರ್ಯಕ್ರಮ ಮುಗಿಸ್ಕೊಂಡು ನಿಮ್ಮ ಜೊತೆ ಮಾತಾಡಿ ನಿಮ್ಗೊಂದು ಭರವಸೆ ಕೊಟ್ಟು ಮತ್ತೆ ಈ ಧರಣ ಮುಂದುವರಿಯಬೇಕಾದಂಥ ಅಗತ್ಯ ಇಲ್ಲ. ದಯಮಾಡಿ ನೀವು ಜಿಲ್ಲಾ ಆಡಳಿತದ ಮೇಲೆ ಭರವಸೆ ಇಟ್ಟು ತಾವು ಬರ್ಖಾಸ್ತ್ ಮಾಡಿ. ಇದನ್ನ ನಾನು ನಿಮಗೆ ಪ್ರಪೋಸಲ್ ಬಂದ ತಕ್ಷಣ ನಾನು ಮಾಡಿಕೊಡೋ ಜವಾಬ್ದಾರಿ ನಂದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಧನ್ಯವಾದ.
Thank you, ಒಳ್ಳೇದಾಗ್ಲಿ. ಹಾ,
ನಾವು ಸುಮಾರು ವರ್ಷಗಳಿಂದ ನೊಂದಿದ್ದೀವಿ, ತಮ್ಮ ಮೇಲೆ ಭರವಸೆ ಇದೆ. ಯಾಕಂದ್ರೆ ಇದೇ ಮಾತನ್ನ ಶಾಸಕರು ಬಂದು ಹೇಳಿದ್ರು, ಶಾಸಕರು ಮೇಡಮ್ ಅವರು ಬಂದು ನಾವು ಒಪ್ಪಿಲ್ಲ. ಹಾಗಾಗಿ ದಯವಿಟ್ಟು ನಮ್ಮ ರಾಜ್ಯ ನಾಯಕರು ಬಂದು, ನಾನು ರಾಜ್ಯ ನಾಯಕರನ್ನು ತೋಡ್ಕೊಂಡೆ, ಯಾಕಂದ್ರೆ ಬೆಳಗ್ಗೆನೂ ಬೇಡ್ಕೊಂಡೆ, ನೀವು ಬಂದು ಭರವಸೆಗಳು ಮಾಡುವಂತಿದ್ರೆ ಆಯಿತು, ಧನ್ಯವಾದಗಳು. ಯಾಕಂದ್ರೆ ಮೂವತ್ತು ಮೂರು ವರ್ಷ ಆಗಿದೆ, ನಮ್ಮ ವಯಸ್ಸೇ ಆಗೋಗಿದೆ, ಇನ್ನು ಸಾಯೋವರೆಗೂ ಬೇಕಾಗಿದೆ, ಎಷ್ಟು ಒಂದೆರಡು ದಿವಸ ಆಗಲಿ ಪರವಾಗಿಲ್ಲ. ದಯವಿಟ್ಟು ತಾವು ಅನುಕೂಲ ಮಾಡ್ಕೊಳ್ಬೇಕು. ನಮ್ಮ ಪಂಚಾಯತಿಗೆ ನಮ್ಮ ಬಿಟ್ರೇನೆ ಅಲ್ಲೊಂದು ಶಿಫ್ಟ್ ಮಾಡಿ, ಸದ್ಯಕ್ಕೆ ತಾತ್ಕಾಲಿಕವಾಗಿ ಶಿಫ್ಟ್ ಮಾಡಿ ನಾವು ಇಲ್ಲಿಂದ ಹೋಗ್ತೀವಿ.
ತಾತ್ಕಾಲಿಕವಾಗಿ ಒಂದು ಜಾಗ ಕೂಡ ಹೇಳಿದ್ದೀನಿ, ಯಾವುದು ನಮ್ಮ ಅಂಬೇಡ್ಕರ್ ಭವನಕ್ಕೆ.
ಇದೆ ಸ್ವಾಮಿ, ಇದೆ ಸ್ವಾಮಿ, ಇದೆ ಮುದಿಗೆರೆ.
ಆ ಕೆಲಸನೂ ನಾನು ಮಾಡಿಸ್ಕೊಡ್ತೀನಿ, ಅದೇ ಹೇಳ್ತಿರೋದು. ಅದನ್ನ ನಾನು ಹೇಳಿಲ್ಲ ಅಷ್ಟೇ.
ಹಾಂ
ತಾತ್ಕಾಲಿಕವಾಗಿ ನಿಮ್ಗೆ ಅಲ್ಲಿಗೆ ಶಿಫ್ಟ್ ಮಾಡೋ ಕೆಲಸ ಕೂಡ ನಾವು ಮಾಡ್ಕೊಡ್ತೇವೆ. ನನಗೆ ಈ ವಿಷಯ ಗೊತ್ತಾಗಿ ಮೂವತ್ತು ನಿಮಿಷನೂ ಆಗಿಲ್ಲ.
ಹಾಂ
ನೀವು ಮೂವತ್ತ್ಮೂರು ವರ್ಷ ಸಫರ್ ಮಾಡ್ತಾ ಇದ್ದೀರಿ, ನಂಗೊಂದು ಅವಕಾಶ ಕೊಡಿ, ಕ್ಲಿಯರ್ ಮಾಡ್ತೀನಿ.
ನನಗೆ ದೂರವಾಣಿ ಮೂಲಕ ಹೇಳ್ಬಿಟ್ರು, ಅಂಬೇಡ್ಕರ್ ಭವನ್ ಶಿಫ್ಟ್ ಮಾಡ್ತಾ ಇದೀವಿ ಅಂತ ಸಾಹೇಬ್ರು ಹೇಳಿದ್ದಾರೆ.
ಹಾ,
ನನಗೆ ಹೇಳಿದ ಮೇಲೆ ಆ ಭರವಸೆ ಮೇಲೆ ನಾವು ಎದ್ದು ಬಿದ್ದು ಓಡಿಲಿಕ್ಕೆ ಬಂದಿರೋದು.
ಹೌದು, ಸಂತೋಷ ಆಯಿತು. ಆ ಶಿಫ್ಟ್ ಆದ್ಮೇಲೆ ನಾವು ಇಲ್ಲಿಂದ ಎದ್ದೋಗ್ತೀವಿ.
ನೀವು ಅದಕ್ಕೆ ಯಾಕೆ ನೀವು ಇದು ಮಾಡ್ತೀರಿ ಎಂಟು ದಿನದಿಂದ?
ಇಲ್ಲ ಇಲ್ಲ ಸರ್.
ಯಾಕೆಂದ್ರೆ ನಾವು ನಮ್ಮ ಮಾತಿಗೆ ತಾವು ಬೆಲೆ ಕೊಡ್ಲೇಬೇಕು. ಯಾಕೆಂದ್ರೆ ನಾನು ನಾನೇ ನೇರವಾಗಿ ಯಾಕೆ ಬಂದು, ನೀವೇ ನನ್ನ ನಿಮ್ಮ ಸಮಸ್ಯೆ ಗೊತ್ತಿರೋದ್ರಿಂದನೇ ಬಂದಿದ್ದೀನಿ. ದಯಮಾಡಿ ಬೇಡಿ, ನನ್ನ ಜವಾಬ್ದಾರಿ ಮೇಲೆ ಹಾಕಿ ನನಗೊಂದು ಅವಕಾಶ ಕೊಡಿ, ನಾನು ಕ್ಲಿಯರ್ ಮಾಡ್ಕೊಡ್ತೀನಿ.
ಮನ್ ಇಲ್ಲ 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 ಬಂಧುಗಳೇ,
ದಯಮಾಡಿ ನಂಬಿ, ಭರವಸೆ ಕೊಡಿ.
ಸತೀಶ್.
ಮಾನ್ಯ ಜಿಲ್ಲಾಧಿಕಾರಿಗಳು ಈಗ ನಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಸಂತೋಷ ಅವರಿಗೆ. ನಮ್ಮ ದಲಿತರ ಪರವಾಗಿ, ಬಡವರ ಪರವಾಗಿ ಇರ್ತಕ್ಕಂಥ ಕಾಳಜಿಗೆ ನಾವು ನಮ್ಮೆಲ್ಲ ಸಂಘಟನೆಗಳ ಪರವಾಗಿ ಮತ್ತು ಮುದಿಗೆರೆ ಗ್ರಾಮಸ್ಥರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಅದೇ ಸಂದರ್ಭದಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳಲ್ಲಿ ಕೂಡ ನಮ್ಮದೊಂದು ಕೂಡ ಮನವಿ ಏನಂದರೆ, ಸರ್ ಈಗ ನಾವು ಆಗಲೇ ತುಂಬ ಸಫರ್ ಆಗೋಗಿದ್ದೀವಿ, ತಮ್ಮ ತಮ್ಮ ಮಾತ ಮೇಲೆ ಗೌರವ ಇಲ್ಲ ಅಂತಲ್ಲ, ಹಂಗಂತ ನಮ್ಮ ಮಾತನ್ನು ಧಿಕ್ಕರಿಸ್ತಾ ಇದ್ದೀವಿ ಅಂತಲ್ಲ, ನಮಗಲ್ಲಿ ಬಂದ್ರೇನೆ ಅಲ್ಲಿ ಗ್ರಾಮ ಪಂಚಾಯತ್ ಕಾರ್ಯ ಅಲ್ಲಿ ತಾವು ವರ್ಗಾವಣೆ ಮಾಡಿದ್ರೇನೆ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಆ ಥರ ನಾವು ನಿರ್ಧಾರ ತಗೊಂಡ್ಬಿಟ್ಟಿದ್ದೀವಿ. ದಯಮಾಡಿ ನಮ್ಮನ್ನು ಅನ್ಯತಾ ತಾವು ಭಾವಿಸಬಾರ್ದು, ತಮ್ಮ ಮೇಲೆ ಗೌರವ ಇದೆ, ನಮ್ಗೆ ಮಾಡಿಕೊಡಿ. ಆ ತಕ್ಷಣವೇ ನಾವು ಇಲ್ಲಿಂದ ತಮ್ಮ ಮಾತಿಗೆ ಬೆಲೆ ಕೊಟ್ಟು ತಮ್ಮ ಗೌರವ ಕೊಟ್ಟು ನಾವು ಇಲ್ಲಿಂದ ಹೋಗ್ತೀವಿ. ಅಲ್ಲಿವರೆಗೂ ನಾವು ಶಾಂತಿಯುತವಾಗಿ ನಮ್ಮ ಹೋರಾಟವನ್ನು ನಾವು ಮಾಡ್ತೀವಿ ಸರ್. ಪ್ಲೀಸ್ ದಯವಿಟ್ಟು ಅದನ್ನು ಅದನ್ನು ನಮ್ಮ ಮನವಿಯನ್ನು ತಾವು ಸ್ವೀಕರಿಸಬೇಕು.
ಅನ್ಯತಾ ಭಾವಿಸ್ಬೇಡಿ ಸರ್,
ಹ್ಞೂ
ಅಲ್ಲ, ನಮಗೆ ಏನಂದ್ರೆ ಈಗ
ಅದು ನಮ್ಮ
ನಾವು ಆ ಥರ ತೀರ್ಮಾನ ಆಗಿದೆ.
ನನ್ನ ನನ್ನ ಗಮನಕ್ಕೆ ಬಂದದ್ದಾಗ್ಲಿಂದ ನಾನು ಕಾರ್ಯೋನ್ಮುಖನಾಗಿದ್ದೀನಿ ಕಾರ್ಯೋನ್ಮುಖನಾಗಿದ್ದೀನಿ ವಿಷಯ ಗೊತ್ತಾದ ತಕ್ಷಣ ಬಂದಿದ್ದೀನಿ.
ಒಂದು ನಿಮಿಷ, ಮೂವತ್ತು ನಿಮಿಷ.
ನೀವಿಷ್ಟು ನಾನು ಮಾಡ್ತಾ ಇದ್ದೀನಿ ಅಂದಾಗ ಬಹುಶಃ ತಾವು ಕೂಡ ಜಿಲ್ಲಾಡಳಿತ ಯಾವ ರೀತಿ ಸ್ಪಂದಿಸ್ತಾ ಇದೆ ಅಂತ ನಮಗೆ ಗೊತ್ತಾಗತ್ತೆ.
ಹೌದು.
ಆಮೇಲೆ ಈಗ ಹೇಳಿದ್ರಿ ನೀವು ಎಂಟು ದಿನದಿಂದ ಬಿಸಿಲಲ್ಲಿ ಹೊಟ್ಟೆ ಹಸ್ಕೊಂಡಿರ್ಬೇಕಾದ ಅಗತ್ಯ ಇಲ್ಲ. ಆಮೇಲೆ ಈ ಸ್ಪಂದಿಸದೇ ಇರೋ ಜಿಲ್ಲಾಡಳಿತ ಇದ್ರೆ ನಾನು ಒಪ್ಕೋತಾ ಇದ್ದೆ. ನಾನೇ ಖುದ್ದು ಬಂದು ನಿಮ್ಮ ಮುಂದೆ ನಿಂತು ಭರವಸೆ ಕೊಟ್ಟಾಗ ನನ್ನ ಜವಾಬ್ದಾರಿ ಅಂತ ಒಪ್ಕೊಂಡಿರೋದ್ರಿಂದ ದಯಮಾಡಿ ನನ್ನ ಮಾತಿಗೂ ಕೂಡ ತಾವು ದಯಮಾಡಿ ಬೆಲೆ ಕೊಡಿ. ನಾನು ಯಾವುದ್ರ ಬಗ್ಗೆ ನಿಮ್ಮ ಅನ್ಯತಾ ಭಾವಿಸ್ತಾ ಇಲ್ಲ. ನಿಮ್ಮ ಅಭಿಮಾನಕ್ಕೆ ಮತ್ತು ನಿಮ್ಮ ಭಾವನೆಗಳಿಗೆ ನಾನು ಗೌರವಿಸ್ತೀನಿ. ಅದನ್ನ ಅದು ಡೆಫಿನೆಟ್ ಆಗಿ ನನಗಿದೆ, ಇಲ್ಲ ಅಂತಲ್ಲ. ಆದರೆ ಬಿಸಿಲಿನಲ್ಲಿ ಪಾಪ ಹೆಣ್ಮಕ್ಳೆಲ್ಲ ಇಷ್ಟೊಂದು ಎಂಟು ದಿನ ಆಗಿದೆ, ನನಗೆ ಒಂದು ದಿನ ಟೈಮ್ ಕೊಡಿ. ಇವತ್ತೊಂದು ದಿನ ಟೈಮ್ ಕೊಟ್ಟರೆ ಅದಕ್ಕೆ ನಾನು ನಿಮ್ಗೆ ಏನು ಪರಿಹಾರ ಕೊಡಬೇಕು ಕೊಡ್ತೀನಿ.
ಇಷ್ಟು ದಿನ ಅನುಭವಿಸ್ಬಿಟ್ಟಿದ್ದೀವಿ ಸ್ವಾಮಿ, ನಿಮ್ ಮಾತು ಬೆಲೆ ಕೊಟ್ಟು
ಅದು ಬೇಡ ಅಂತಾನೆ ಹೇಳ್ತಾ ಇರೋದು.
ಇಲ್ಲ ಸರ್, ಪ್ಲೀಸ್.
ಇನ್ನೊಂದ್ ದಿನ ಇದ್ದೋಗ್ತೀವಿ ಸ್ವಾಮಿ.
ಅದು ಯಾಕೆ ಸುಮ್ಮನೆ ಅನ್ಯತಾ ಯಾಕೆ ಅಂತ ಅಷ್ಟಿನ್ನೇನಿಲ್ಲ,
ಇನ್ನೊಂದೇನು ಅಂತ ಅಲ್ಲ
ಇಲ್ಲ ಸರ್,
ಅನವಶ್ಯಕಿಗೆ ಯಾಕೆ
ಸತೀಶ್, ನೀವು ಅನ್ಯತಾ ಭಾವಿಸ್ಬಿಡಿ.
ಇಲ್ಲ ಇಲ್ಲ ಇಲ್ಲ
ಅಲ್ಲಲ್ಲ, ಪೂರ್ತಿ ಒಂದು ನಮ್ದು ನಮ್ದೊಂದು ಮಾತು ತಗೊಳ್ರಿ.
ಆಡಳಿತಾತ್ಮಕವಾಗಿ ಆಗುವಂತ ಕೆಲಸ.
ಏನು ಅಂತ ಜಿಲ್ಲಾಧಿಕಾರಿಗಳು ಬಂದು ಹೇಳಿದಾಗ ನಾವು ಸ್ವಲ್ಪ ತಲೆ ಬಾಗ್ಬೇಕಾಗತ್ತೆ ಜಿಲ್ಲಾಡಳಿತಕ್ಕೆ. ಅಕಸ್ಮಾತ್ ಜಿಲ್ಲಾಧಿಕಾರಿಗಳು ಮಾಡ್ಲಿಲ್ಲ ಅಂತಂದ್ರೆ ಮೂರು ದಿವಸ ಮತ್ತೆ ಪೆಂಡಾಲ್ ಹಾಕೋದು ದೊಡ್ಡ ವಿಚಾರ ಅಲ್ವಲ್ಲ ನಮಗೆ.
ಇಲ್ಲ, ನಾವು ಪೂರ್ತಿ ಜಿಲ್ಲಾಧಿಕಾರಿಗಳು ತಲೆ ಬಾಗಿದ್ದೀವಿ.
ಇಲ್ಲ, ನಾವು ಇಲ್ಲಿಂದ ಪೆಂಡಾಲ್ ಪೆಂಡಾಲ್ ತೆಗೆಯೋ ಪ್ರಶ್ನೆನೇ ಇಲ್ಲ. ನಾವು ಅಲ್ಲಿ ವರ್ಗಾವಣೆ ಆಗ್ಬೇಕು.
ಆದ್ರೆ ಒಂದಿನ ನಮ್ ಕಾಲಾವಕಾಶ ಕೊಡಿ, ನಿಮ್ ಕೆಲಸ ಮುಗಿಸಿದ ತಕ್ಷಣ ನಿಮ್ಗೆ ಬಂದು ಹೂನಾರ ಹಾಕಿ ನಾವು ನಿಮ್ಮ ನಮ್ಮ ಗ್ರಾಮಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗಿ ನಿಮ್ಗೆ ಎಲ್ಲಾ ರೀತಿಯ ಸನ್ಮಾನಗಳು ಮಾಡಿಕೊಟ್ಟು ನಿಮ್ ಮಕ್ಕಳಂತೆ ನಾವು ನಡ್ಕೊಂತೀವಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಬೇಡ್ಕೊಂತೀವಿ ಸ್ವಾಮಿ.
ಏ ಅವೆಲ್ಲ ಬೇಡಿ ಬೇಡ. ನಮ್ಮ ಕೆಲಸ ಅಷ್ಟೇ, ನಮ್ಮ ಕೆಲಸ, ನಮ್ಮ ಜವಾಬ್ದಾರಿ, ನಾವು ನಮ್ಮ ಕರ್ತವ್ಯ ಅಷ್ಟೇ ಮಾಡ್ತಾ ಇದ್ದೀವಿ.
ಜಿಲ್ಲಾಧಿಕಾರಿಗಳಿಗೆ ಜಯವಾಗಲಿ.
ದಯಮಾಡಿ ನೀವೇನು ತಲೆ
ಸದ್ಯಕ್ಕೆ ತಾತ್ಕಾಲಿಕ ಶಿಫ್ಟ್ ಮಾಡ್ತಾರೆ.
ಅಲ್ಲ, ನಾನು ನಿಮಗೆ ಬಿಡ್ತೀನಿ, ನಾನು ಒತ್ತಾಯ ಮಾಡೋದಿಲ್ಲ. ನಾನು ನನ್ನಿಂದ ಏನಾಗಬಹುದೋ ಸಮಸ್ಯೆನ ಬಗೆಹರಿಸಲಿಕ್ಕೆ ಆ ಪ್ರಯತ್ನ ಮಾಡ್ತಾ ಇದ್ದೀನಿ. ನನ್ನ ಪ್ರಕಾರ ಸಕಾರಾತ್ಮಕವಾಗಿ ಪ್ರಯತ್ನ ಇರುತ್ತೆ. ಆದರೆ ಅದು ಆಡಳಿತಾತ್ಮಕ ವಿಚಾರ ಆದ್ರಿಂದ ನನಗೆ ಪ್ರಸ್ತಾವನೆ ಬಂದು ನಾವು ಪರಿಶೀಲನೆ ಮಾಡಿ ಆದೇಶ ಮಾಡೋಕ್ಕೆ ಬಹುಶಃ ಇವತ್ತಾಗ್ಬೋದು, ನಾಳೆ ಆಗ್ಬೋದು. ಅಲ್ಲಿವರೆಗೂ ನನ್ನ ಗಮನಕ್ಕೆ ಬಂದ ಮೇಲೆ ಅದು ಅಷ್ಟು ಸುಲಭವಾಗಿ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ನಿಮ್ಮ ಸಮಸ್ಯೆಯನ್ನ ನನ್ನ ಮೇಲೆ ತಗೋತಾ ಇದ್ದೀನಿ. ಆ ಜವಾಬ್ದಾರಿನ ಹೊತ್ಕೋತಾ ಇರೋದ್ರಿಂದ ಬಹುಶಃ ನೀವು ನನ್ನ ನಂಬಬಹುದು. ಈ ಸಂದರ್ಭದಲ್ಲಿ ನಾನು ಒಂದೇ ಒಂದು ಕಾರಣದಿಂದ ವಿನಂತಿ ಮಾಡ್ತಾ ಇದ್ದೀನಿ, ನಾನು ಆಕ್ಷೇಪಣೆ ಮಾಡ್ತಾ ಇಲ್ಲ ಅಥವಾ ನಿಮ್ಮ ಯಾರ ಮೇಲೂ ಬಲವಂತ ಮಾಡ್ತಾ ಇಲ್ಲ.
ಇಲ್ಲ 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 ತಂದೆ, ನಿಮ್ ಮೇಲೆ ಪೂರ್ತಿ ಗೌರವ ಇದೆ.
ದಯಮಾಡಿ ಪರಿಶೀಲನೆ ಮಾಡಿ.
ಆದ್ರೆ ಪಟ್ಟಭದ್ರ ಹಿತಾಸಕ್ತಿಗಳು ನಿಮ್ಮನ್ನು ಓವರ್ಟೇಕ್ ಮಾಡೋ ಶಕ್ತಿ ಇದೆ. ಹಂಗಾಗಿ ನಾವ್ ಇಲ್ಲಿರ್ತೀವಿ. ದಯಮಾಡಿ ನಿಮ್ ಕೆಲಸ ನೀವು ಮುಂದುವರ್ಸಿ ನಮ್ಮ ನಮ್ಗೆ ಆಶೀರ್ವಾದ ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಬೇಡ್ಕೊಂತೀವಿ ಸ್ವಾಮಿ.
ಅವ್ರು ಮಾಡ್ತೀನಿ. ಆಯಿತು, ನಿಮ್ಮ ನೋಡೋಣ, ನಂದು ಎಲ್ಲ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಯೋಚನೆ ಮಾಡಿ. Okay, thank you.
Thank you sir.
ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.